ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಕೊಡುವೆ ಮೀನನ್ನು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದಂತ ನೋಡೋಣ. ಈ ಕೊಡುವೆ ಮೀನು ಸ್ವಲ್ಪ ಸಪ್ಪೆ ಇರುತ್ತೆ, ಆದರೆ ಅದನ್ನು ಸಾರನ್ನು ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ಸಪ್ಪೆ ಇದ್ರೂ ಟೇಸ್ಟು ಸೂಪರಾಗಿ ಬರುತ್ತೆ. ಈ ಥರ ನೀವು ಕೊಡುವೆ ಮೀನು ಸಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಇದೆ ಇದು ಕೊಡುವೆ ಮೀನು. ಅದರಲ್ಲಿ ಸ್ವಲ್ಪ ನಾನು ಫ್ರೈ ಮಾಡಲಿಕ್ಕೆ ತೆಗೆದಿಟ್ಕೊಳ್ತೇನೆ, ಉಳಿದನ್ನು ಒಂದು ಸ್ವಲ್ಪವನ್ನು ನಾನು ಸಾರು ಮಾಡ್ತಾ ಇರೋದು. ಇದನ್ನೀಗ ಫಸ್ಟಿಗೆ ಚೆನ್ನಾಗಿ ಕಟ್ ಮಾಡಿ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಳ್ತೇನೆ ಅದನ್ನು. ಈ ರೀತಿ ನೀವು ಕೊಡುವೆ ಮೀನು ಸಾರು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಮತ್ತು ಸಪ್ಪೆ ಅನಿಸಲ್ಲ, ಹಾಗೆ ಟೇಸ್ಟು ಸೂಪರಾಗಿ ಬರುತ್ತೆ. ಮತ್ತೆ ಮತ್ತೆ ನೀವು ಇದೇ ಥರ ಮಾಡ್ಕೊಳ್ಬೋದು. ಈಗ ಕ್ಲೀನ್ ಮಾಡ್ಕೊಂಡಾಯಿತು. ಅದಕ್ಕೆ ನಾನು ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ಸೈಡಲ್ಲಿ ಇಡ್ತೇನೆ. ಈಗ ಚೆನ್ನಾಗಿ ಇದನ್ನು ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಸೈಡಲ್ಲಿ ಇಟ್ಕೊಳ್ಳೋಣ. ಒಂದು ಇಪ್ಪತ್ತು ನಿಮಿಷ ಆದರೂ ಸೈಡಲ್ಲಿ ಇಟ್ಕೊಳ್ಬೇಕು, ಅಂದರೆ ಚೆನ್ನಾಗಿ ಅದು ಸಪ್ಪೆ ಇರೋದ್ರಿಂದ ಉಪ್ಪು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನಾನಿಲ್ಲಿ ಒಂದು ಅರ್ಧ ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ ಹಾಕಿದ್ದೆ, ಒಂದು ಅರ್ಧ ಈರುಳ್ಳಿ, ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೆ. ಹುಣ್ಸೆ ಇಲ್ಲಿ ನಾನು ಹುಣಸೆ ಹುಳಿಯ ಬದಲಿಗಾಗಿ ವಾಟೆ ಹುಳಿ ಅಂತ ಹೇಳೋದು ಇದು ನಮ್ಮ ಕಡೆ, ನೀವು ಅದರ ಬದಲಿಗೆ ಹುಣಸೆ ಹುಳಿ ಹಾಕ್ಕೊಳ್ಬೋದು. ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಕ್ಕೊಂಡಿದ್ದೆ, ಒಂದು ಅರ್ಧ ಚಮಚ ಕಾಳು ಮೆಣಸು, ಮತ್ತು ಒಂದು ಎಂಟತ್ತು ಮೆಂತ್ಯ ಕಾಳು ಹಾಕ್ತೇನೆ, ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಏಳೆಂಟು ಹಾಕ್ಕೊಳ್ತೇನೆ. ಇವನ್ನೆಲ್ಲವನ್ನು ನಾನು ಡ್ರೈ ಆಗಿ ಹುರಿದಿಟ್ಕೊಂಡಿದ್ದು. ಹುಣಸೆ ಹುಳಿಯ ಬದಲಾಗಿ ವಾಟೆ ಹುಳಿ ಅಂತೇಳಿ ಹೇಳೋದು, ಅದನ್ನು ನಾನು ನೆನೆಸಿ ಇಟ್ಕೊಳ್ತೇನೆ ಫಸ್ಟಿಗೆ, ಸ್ವಲ್ಪ ಹೊತ್ತು ನೆನೆಲಿ ಅದು. ಈಗ ಸ್ವಲ್ಪ ತರ್ತರಿ ಆದಮೇಲೆ ಅದನ್ನು ಹಾಕ್ಕೊಂಡಿರೋದು. ಮಸಾಲೆ ಒಂದು ಸ್ವಲ್ಪ ರುಬ್ಬಿ ಆದಮೇಲೆ ಅದನ್ನು ಹಾಕ್ಕೊಂಡು ಮತ್ತೆ ನೈಸಾಗಿ, ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ಈ ಒಂದು ಮಸಾಲೆಯನ್ನು ಹಾಕ್ಕೊಳ್ಳಿ. ಈ ಥರ ಹುಳಿ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು ಈ ಫಿಶ್ಶಿಗೆ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಸಪ್ಪೆ ಅನಿಸಲ್ಲ ಈ ಫಿಶ್ಶು, ತುಂಬ ಚೆನ್ನಾಗಾಗತ್ತೆ. ಇದನ್ನು ಚೆನ್ನಾಗಿ ಮಸಾಲೆಯನ್ನು ಕುದಿಸ್ಕೊಂಡಿದ್ದೆ ನಾನು. ಈಗ ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಹಾಕಿ ಮತ್ತೆ ಇದನ್ನು ಕುದಿಸ್ಕೊಳ್ಳೋಣ. ಈಗ ಫಿಶ್ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಸೌಟು ಹಾಕಿ ಮೊಗ್ಚಾಡಬಾರ್ದು, ಯಾಕೆಂದರೆ ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಈ ಥರ ಅಲುಗಾಡಿಸ್ಕೊಳ್ಬೇಕು, ಅಥವಾ ನೀವು ಬಟ್ಟೆಯನ್ನು ಹಿಡಿದು ಅಲುಗಾಡಿಸ್ಕೊಳ್ಬೋದು. ಈಗ ಮತ್ತೆ ನಾ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇರೋದು, ಸಪ್ಪೆ ಅನಿಸಿದರೆ ಹಾಕ್ಕೊಳ್ಬೋದು. ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಉಪ್ಪು ಹುಳಿ ಖಾರವನ್ನು ಹಾಕ್ಕೊಳ್ಳಿ. ಈಗ ನೋಡಿ ಕುದ್ದು ರೆಡಿಯಾಗಿದೆ ಈ ಫಿಶ್ ಫಿಶ್ ಸಾರು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ತುಂಬ ಸಿಂಪಲ್ಲಾಗಿದೆ. ಹಾಗೆ ನೀವು ಒಮ್ಮೆ ಈ ಥರ ಫಿಶ್ ತಗೊಬಂದರೆ ಇದೇ ಥರ ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿರಿಸಿ. ಈ ಒಂದು ವಿಡಿಯೋನ ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.